ವೇದಿಕೆ ಮೇಲಿರುವ ನನ್ನ ಆತ್ಮೀಯ ಸ್ನೇಹಿತರಾದಂಥ ಸನ್ಮಾನ್ಯ ರವಿ ಬೆಳಗೆರೆ ಅವರೇ, ಅವರ ಶ್ರೀಮತಿಯವರಾದಂಥ ಲಲಿತಾ ಬೆಳಗೆರೆ ಅವರೇ, ಪ್ರೊಫೆಸರ್ ಶೇಷ್ ಪ್ರಸಾದ್ ಅವರೇ, ಉಮೇಶ್ ಹೆಗಡೆ ಅವರೇ, ಶೀಲಕ್ಕ ಅವರೇ, ಪ್ರಫುಲ್ಲ ರಾವ್ ಅವರೇ, ಈ ಒಂದು ಸುಂದರ ಸಂಜೆಯಲ್ಲಿ ಇಲ್ಲಿ ಸೇರಿರುವಂಥ ಎಲ್ಲ ಆತ್ಮೀಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶ್ರದ್ಧೆಯ ಮಾತೆಯರೇ, ಮಹನೀಯರೇ, ಎಲ್ಲರಿಗೂ ವಂದನೆಗಳು. ಬೆಂಗಳೂರಿನಲ್ಲಿ ನಾನು ಅನೇಕ ಶಾಲಾ ಕಾರ್ಯಕ್ರಮಗಳಿಗೆ ಹೋಗಿದ್ದೇನೆ. ಆದರೆ ಈ ರೀತಿಯಾದಂಥ ಒಂದು ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ತನಕ ಹೋಗಿಲ್ಲ ಅಂತ. ಪ್ರಾರ್ಥನಾ ಶಾಲೆಯ ಬಹುತೇಕ ಕಾರ್ಯಕ್ರಮಗಳಲ್ಲಿ ನಾನು ಒಂದಲ್ಲ ಒಂದು ರೀತಿಯಲ್ಲಿ ಭಾಗಿಯಾಗಿದ್ದೇನೆ. ಆದರೆ ನಾಲ್ಕು ವರ್ಷಗಳಲ್ಲಿ ಪ್ರಾರ್ಥನಾ ಶಾಲೆ ಬೆಳೆದಿರುವಂಥ ಒಂದು ರೀತಿ ನಿಜಕ್ಕೂ ನನ್ನನ್ನು ಬೆರಗುಗೊಳಿಸಿದೆ. ಕೇವಲ ಒಂದು ಮುನ್ನೂರ ಅರವತ್ತು ವಿದ್ಯಾರ್ಥಿಗಳಿಂದ ಆರಂಭವಾದಂಥ ಒಂದು ಶಾಲೆ ಇವತ್ತು ಸರಿಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳನ್ನು ಹೊಂದಿದೆ ಅಂತಂದರೆ ಪ್ರಾರ್ಥನಾ ಶಾಲೆ ಯಾವ ಮಟ್ಟದಲ್ಲಿ ಬೆಳೆದಿದೆ ಮತ್ತು ಯಾವ ವೇಗದಲ್ಲಿ ಬೆಳೆದಿದೆ ಹೇಳುವಂಥದ್ದು ನಮಗೆ ಗೊತ್ತಾಗತ್ತೆ. ಪ್ರಾರ್ಥನಾ ಶಾಲೆ ನಿಜಕ್ಕೂ ಯಾವ ರೀತಿಯಲ್ಲಿ ಬೆಳೆದಿದೆ ಅಂತಂದರೆ ಅನೇಕ ಜನ ಪಾಲಕರು ನನ್ನ ಹತ್ರ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಅಂತೇಳಿ ಬರ್ತಾರೆ ಅಂತ. ಪ್ರಾರ್ಥನಾ ಶಾಲೆಗೆ ನನಗೊಂದು ಸೀಟ್ ಕೊಡಿಸಿ ಅಂತೇಳಿ ಒಂದು ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಬರುತ್ತೆ ಬರ್ತಾರೆ. ಆದರೆ ಸುದೈವದ ಸಂಗತಿ ಏನಂತಂದರೆ ಇಲ್ಲಿ ಸೀಟ್ ತಗೊಳ್ಳಿಕ್ಕೆ ಯಾರದೇ ಶಿಫಾರಸು ಬೇಕಾಗಿಲ್ಲ ಅಂತ. ಮೆರಿಟ್ ಇದ್ದರೆ ಖಂಡಿತವಾಗಿಯೂ ಕೂಡ ಇಲ್ಲಿ ಸೀಟ್ ಸಿಕ್ಕೇ ಸಿಗತ್ತೆ. ನಾನು ಇಲ್ಲಿ ತನಕ ಪತ್ರಿಕೆ ಮಾಡೋದೇ ಬಹಳ ದೊಡ್ಡ ಒಂದು ಸಾಹಸ ಮತ್ತೊಂದು ಸಾಧನೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಸ್ನೇಹಿತ ರವಿ ಬೆಳಗೆರೆ ಮಾಡಿದಂತಹ ಕಟ್ಟಿದಂತಹ ಪ್ರಾರ್ಥನಾ ಶಾಲೆಯನ್ನು ನೋಡಿದಾಗ ಪತ್ರಿಕೆಗಿಂತ ಬಹಳ ದೊಡ್ಡ ಜಗತ್ತಿದೆ, ನಾವು ಮಾಡುವಂಥದ್ದು ಬಹಳ ಚಿಕ್ಕ ಕೆಲಸ. ಪ್ರಾರ್ಥನಾ ಶಾಲೆ ಈ ಒಂದು ಸಮಾಜಕ್ಕೆ ಯಾವ ರೀತಿಯಾದಂಥ ಒಂದು ಅದ್ಭುತವಾದಂಥ ಒಂದು ಕೊಡುಗೆಯನ್ನು ಕೊಡ್ತಾ ಇದೆ ಹೇಳುವಂಥದ್ದು ನನಗೆ ಮನವರಿಕೆಯಾಗಿದೆ. ನಾವು ಪ್ರತಿ ದಿವಸ ಪತ್ರಿಕೆಯನ್ನು ಓದುಗರ ಮನೆ ಬಾಗಿಲಿಗೆ ತಲುಪಿಸುವಂಥವ್ರು. ಆದರೆ ಒಂದು ಶಾಲೆ ಸಾವಿರಾರು ವಿದ್ಯಾರ್ಥಿಗಳನ್ನು, ಸಾವಿರಾರು ವಿದ್ಯಾರ್ಥಿಗಳ ಬದುಕನ್ನು ರೂಪಿಸುವಂಥದ್ದು, ಅವರ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂಥದ್ದು, ಆ ಮೂಲಕವಾಗಿ ನಮ್ಮ ಸಮಾಜಕ್ಕೆ ಅದ್ಭುತವಾದಂಥ ಒಂದು ಕೊಡುಗೆಯನ್ನು ಕೊಡುವಂಥದ್ದು.
ನನಗೆ ರವಿ ಬೆಳಗೆರೆಯವರ ಸಾಮರ್ಥ್ಯದಲ್ಲಿ ಸ್ವಲ್ಪನೂ ಕೂಡ ನನಗೆ ಸಂಶಯ ಇಲ್ಲ. ಆದರೆ ಅವರು ಇಲ್ಲಿ ತನಕ ಮಾಡಿರುವಂಥ ಎಲ್ಲ ಕೆಲಸಗಳ ಪೈಕಿ ಪ್ರಾರ್ಥನಾ ಶಾಲೆ ಮಾತ್ರ ಅವರು ಈ ಸಮಾಜಕ್ಕೆ ಕೊಟ್ಟಂಥ ಅದ್ಭುತವಾದಂಥ ಒಂದು ಕೊಡುಗೆ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಹೇಳುತ್ತಾ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ನಾನು ಶಾಲೆಯ ಆ್ಯನ್ಯುವಲ್ ಗ್ಯಾದರಿಂಗ್ ಅಂತಂದರೆ ಸರಿಸುಮಾರು ಒಂದು ಒಂದು ಸಾವಿರ ಸಾವಿರದ ಐದುನೂರು ಜನ ಇದ್ದಿರಬಹುದು ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಸರಿಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿರುವುದನ್ನು ನೋಡಿದಾಗ ಪ್ರಾರ್ಥನಾ ಶಾಲೆಯ ವಿಸ್ತಾರ ಮತ್ತು ವ್ಯಾಪ್ತಿ ಎಂಥದ್ದು ಹೇಳುವಂಥದ್ದು ನಮಗೆ ಚೆನ್ನಾಗಿ ಗೊತ್ತಾಗತ್ತೆ. ಬೆಂಗಳೂರಿನಲ್ಲಿ ಶಾಲೆಯನ್ನು ಮಾಡುವಂಥದ್ದು ಬಹಳ ಸುಲಭ, ಆದರೆ ಪ್ರಾರ್ಥನಾ ಶಾಲೆಯನ್ನು ಕಟ್ಟುವಂಥದ್ದು ಬಹಳ ಕಷ್ಟ ಆಳುವಂಥದ್ದು ನನಗೆ ಚೆನ್ನಾಗಿ ಮನವರಿಕೆಯಾಗಿದೆ. ರವಿ ತಮ್ಮ ದೈನಂದಿನ ಬರವಣಿಗೆ, ಜಂಜಾಟ, ಒತ್ತಡ, ಬವಣೆ ಇದೆಲ್ಲದರ ಮಧ್ಯದಲ್ಲಿ ಪ್ರಾರ್ಥನಾ ಶಾಲೆಯನ್ನು ಕಟ್ಟಿರುವಂಥದ್ದು ನನಗೆ ಅವರಲ್ಲಿರುವಂತಹ ಅಭಿಮಾನವನ್ನು ಹತ್ತು ಪಟ್ಟು ಜಾಸ್ತಿ ಮಾಡಿದೆ. ರವಿ ಬೆಳಗೆರೆಯವರೇ, I am really proud of you. Ravi ಯಾವುದೇ ಕೆಲಸವನ್ನು ಮಾಡಿದ್ರೂ ಕೂಡ ಬಹಳ ಅಚ್ಚುಕಟ್ಟಾಗಿ, ಬಹಳ ವ್ಯವಸ್ಥಿತವಾಗಿ ಮಾಡ್ತಾರೆ. ನನಗೆ ಅವರು ಶಾಲೆಯನ್ನು ಮಾಡ್ತೀನಿ ಅಂತ ಹೇಳಿದಾಗ ಸ್ವಲ್ಪ ಅನುಮಾನ ಇತ್ತು, ಹೇಗಿರುತ್ತೋ ಅವರ ಕನಸಿನ ಶಾಲೆ ಅಂತೇಳಿ. ಆದರೆ ಶಾಲೆ ಆರಂಭ ಆಯಿತು, ಒಂದನೇ ವರ್ಷ ಆಯಿತು, ಎರಡನೇ ವರ್ಷ ಆಯಿತು, ನಾಲ್ಕು ವರ್ಷ ತುಂಬಿತು. ಈ ನಾಲ್ಕು ವರ್ಷಗಳ ಅವಧಿಯಲ್ಲಿ ಶಾಲೆ ಬೆಂಗಳೂರಿನಲ್ಲೇ ಏಕೆ ಕರ್ನಾಟಕದಲ್ಲೇ ಒಂದು ಒಳ್ಳೆಯ ಒಂದು ವಿದ್ಯಾಸಂಸ್ಥೆ ಅಂತ ಹೇಳಿ ಇವತ್ತು ಕರೆಸ್ಕೊಳ್ತಾ ಇದೆ. ನಾನು ಇದನ್ನು ಖಂಡಿತವಾಗಿಯೂ ರವಿ ಬೆಳಗೆರೆಯವರ ಮುಖಸ್ತುತಿಗಾಗಲಿ ಅಥವಾ ನನ್ನ ಅವರ ಸ್ನೇಹದ ಒಂದು ನೆಲೆಯಲ್ಲಿ ಈ ಮಾತನ್ನು ನಾನು ಹೇಳ್ತಾ ಇಲ್ಲ. ನಿಜಕ್ಕೂ ಕೂಡ ಪ್ರಾರ್ಥನಾ ಶಾಲೆಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ನಿಜಕ್ಕೂ ಅದೃಷ್ಟಶಾಲಿಗಳು. ಒಳ್ಳೆಯ ವ್ಯವಸ್ಥೆ ಇದೆ, ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಇದೆ, ಒಳ್ಳೆಯ ಶಿಕ್ಷಕರಿದ್ದಾರೆ. ಈಗಾಗಲೇ ಪ್ರಾರ್ಥನಾ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಗುರುತನ್ನು ಮೂಡಿಸಿದ್ದಾರೆ. ಶಾಲೆಯು ಕೂಡ ಅನೇಕ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ಇವತ್ತು ಪಡೆದುಕೊಂಡಿದೆ.
ಒಬ್ಬ ಪಾಲಕನಿಗೆ, ಒಂದು ತಂದೆ ತಾಯಿಗೆ ಇದಕ್ಕಿಂತ ಹೆಚ್ಚಿನ ಒಂದು ಸಂತೋಷ ಪಡುವಂಥ ಸಂಗತಿ ಯಾವುದಿದೆ ಅಂತ. ನಿಜಕ್ಕೂ ಕೂಡ ಪ್ರಾರ್ಥನಾ ಶಾಲೆ ನಾಲ್ಕು ವರ್ಷಗಳಲ್ಲಿ ಮಾಡಿದಂಥ ಒಂದು ಸಾಧನೆ ಅದರ ಸ್ಥಾಪಕರಾದಂಥ ರವಿ ಬೆಳಗೆರೆಯವರಿಗೆ, ಲಲಿತಾ ಬೆಳಗೆರೆಯವರಿಗೆ, ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸಲ್ಲತ್ತೆ ಅಂತೇಳಿ ನಾನು ಭಾವಿಸಿದ್ದೇನೆ. ನಾನು ಈಗಾಗಲೇ ಹೇಳಿದೆ, ರವಿ ಯಾವುದನ್ನೇ ಮಾಡಿದ್ರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತ. ನೋಡಿ, ಇವತ್ತಿನ ಕಾರ್ಯಕ್ರಮಕ್ಕೆ ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಪ್ರೊಫೆಸರ್ ಶೇಷ್ ಪ್ರಸಾದ್ ಅವರನ್ನು ಕರೆಸ್ ಕರೆಸಿರುವಂಥದ್ದು. ಇಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಇಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು motivation ಆಗುವಂತಹ, ಒಂದು ಇನ್ಸ್ಪೈರ್ ಆಗುವಂಥ ಒಬ್ಬ ವ್ಯಕ್ತಿಯನ್ನು ಅವರು ಕರೆಸಿದ್ದಾರೆ. ನಾನು ಅವ್ರನ್ನ ಪಕ್ಕದಲ್ಲಿ ಕುಳಿತುಕೊಂಡಾಗ ನನಗೆ ಅನಿಸ್ತಾ ಇತ್ತು, ವಿಲ್ಮಾ ರುಡಾಲ್ಫ್ ಅವಳ ಕತೆ ನನಗೆ ನೆನಪಿಗೆ ಬರ್ತಾ ಇತ್ತು. ಬಹಳ ಜನರಿಗೆ ಗೊತ್ತಿರಲಿಕ್ಕಿಲ್ಲ, ಅಮೇರಿಕಾದ ಮಿಂಚಿನ ಓಟಗಾರ್ತಿಯವಳು. ನಿಮಗೆ ಆಶ್ಚರ್ಯ ಆಗ್ಬೋದು, ಹುಟ್ಟಿದಾಗ ಆಕೆಗೆ ಎರಡು ಕಾಲುಗಳಿರಲಿಲ್ಲ, ಆಕೆ ಪೋಲಿಯೋ ಪೀಡಿತೆಯಾಗಿದ್ಲು ಅವಳು. ಆದರೆ ಅವಳಿಗೆ ಒಂದೇ ಒಂದು ಆಸೆ ಇತ್ತು, ಏನಂತಂದರೆ ನಾನು ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಬೇಕು ಮತ್ತು ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಮೊದಲನೇ ರ್ಯಾಂಕನ್ನು ನಾನು ಪಡಿಬೇಕು ಅಂತ. ಎಲ್ಲರಿಗೂ ಕೂಡ ಒಂದೊಂದು ಆಸೆಗಳಿರುತ್ತೆ, ಆದರೆ ನಮ್ಮ ಆಸೆ ಹೇಳುವಂಥದ್ದು ಕೈಗೂಡುವ ಹಾಗೆ ಇರಬೇಕು. ಆದರೆ ವಿಲ್ಮಾ ರುಡಾಲ್ಫ್ಗೆ ಎರಡು ಕಾಲುಗಳೇ ಇಲ್ಲ, ಎರಡು ಕಾಲುಗಳು ಕೂಡ ಪೋಲಿಯೋದಿಂದ ಬಾಧಿತವಾಗಿದ್ವು. ಆದರೂ ಕೂಡ ಆಕೆಗೆ ಇದ್ದಂಥ ಒಂದೇ ಒಂದು ಕನಸು ಏನಂತಂದರೆ, ನಾನು ಒಲಿಂಪಿಕ್ ಪ್ರಶಸ್ತಿಯನ್ನು ಪಡಿಬೇಕು, ಮಿಂಚಿನ ಓಟಗಾರ್ತಿ ಅಂತೇಳಿ ಅನಿಸ್ಕೊಳ್ಬೇಕು. ನಿಮಗೆ ಆಶ್ಚರ್ಯ ಆಗ್ಬೋದು, ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ನಡೆದಂಥ ಒಲಿಂಪಿಕ್ ಪಂದ್ಯದಲ್ಲಿ ಆಕೆ ನಾಲ್ಕು ಚಿನ್ನದ ಪದಕಗಳನ್ನು ಪಡಿತಾಳೆ. ನಾಲ್ಕು ಚಿನ್ನದ ಪದಕ ಪದಕಗಳನ್ನು ಪಡೆದು ಇಡೀ ಜಗತ್ತೇ ನಿಬ್ಬೆರಗಾಗುವಂಥ ಒಂದು ರೀತಿಯಲ್ಲಿ ತನ್ನ ಸಾಧನೆಯನ್ನು ಮಾಡ್ತಾಳೆ ಅವಳು. ಇವತ್ತು ಅಮೆರಿಕಾದ ಅಧ್ಯಕ್ಷ ಪ್ರಮಾಣ ವಚನವನ್ನು ಸ್ವೀಕರಿಸಿದ ನಂತರ ಮೊಟ್ಟ ಮೊದಲ ಬಾರಿಗೆ ಯಾರ್ದಾದರೂ ಒಂದು ಪ್ರತಿಮೆ ಮುಂದೆ ಪ್ರಮಾಣ ವಚನವನ್ನು ಸ್ವೀಕರಿಸೋದಿದ್ರೆ ಅದು ವಿಲ್ಮಾ ರುಡಾಲ್ಫ್ ಪ್ರತಿಮೆಯ ಮುಂದುಗಡೆ. ಅಂದರೆ ಎರಡೂ ಕಾಲುಗಳಿಲ್ಲದಂಥ ಒಬ್ಬ ಹೆಣ್ಣು ಮಗಳು ಒಲಿಂಪಿಕ್ಸ್ನಲ್ಲಿ ನಾಲ್ಕು ಚಿನ್ನದ ಪದಕವನ್ನು ಪಡೆಯುವಂತಹ ಒಂದು ಧಾರ್ಷ್ಟ್ಯವನ್ನು, ಒಂದು ಸಾಧನೆಯನ್ನು ಮೆರಿತಾಳೆ ಅಂತಂದರೆ ಅದು ಸಣ್ಣ ಮಾತಲ್ಲ ಅಂತ. ಪ್ರತಿಯೊಬ್ಬ ಅಮೆರಿಕಾದ ಅಧ್ಯಕ್ಷ ಕೂಡ ಆ ಪ್ರತಿಮೆಯ ಮುಂದೆ ನಿಂತುಕೊಂಡು ಹೇಳ್ತಾನೆ, ನನಗೆ ವಿಲ್ಮಾ ರುಡಾಲ್ಫ್ನ ಒಂದು ಧೈರ್ಯ ಮತ್ತು ಒಂದು ಛಲವನ್ನು ನನಗೆ ಕೊಡು ಅಂತ.
ರವಿ, ಖಂಡಿತವಾಗಿಯೂ ಕೂಡ ನನಗೆ ಇವತ್ತು ಬಹಳ ಸಂತೋಷ ಆಗಿದ್ದೇನೆಂತಂದರೆ, ಪ್ರೊಫೆಸರ್ ಶೇಷ್ ಪ್ರಸಾದ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಕರೆಸಿ ಅವರ ಸಾಧನೆಯನ್ನು ಇಲ್ಲಿರುವಂಥ ಎಲ್ಲರಿಗೂ ಕೂಡ ಹೇಳಿ ಆ ಮೂಲಕ ನಾವು ಕೂಡ ಒಂದು ಇನ್ಸ್ಪೈರ್ ಆಗುವಂಥ ಒಂದು ಚೇತನವನ್ನು ನಮಗೆ ನೀವು ದೊರಕಿಸಿಕೊಟ್ಟಿದ್ದು. ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ, ಒಂದು ಎರಡು ಕಥೆಯನ್ನು ಹೇಳಿ. ಇಲ್ಲಿ ಬಹುತೇಕ ಜನ ಮಕ್ಕಳಿದ್ದಾರೆ. ಎರಡು ಕತೆ ಕಥೆಯನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ಬೋದು ಅಂತೇಳಿ ಅಂದ್ಕೊಂಡಿದ್ದೇನೆ. ಮೊದಲನೇದಾಗಿ, ಇತ್ತೀಚೆಗೆ ನಾನು ಓದಿದಂಥ ಒಂದು ಅದ್ಭುತವಾದಂಥ ಒಂದು ಪುಸ್ತಕ, ತೇನ್ ಸಿಂಗನ ಜೀವನದಲ್ಲಿ ನಡೆದಂಥ ಒಂದು ರೋಚಕವಾದಂಥ ಒಂದು ಕತೆ, ವಾಕಿಂಗ್ ಲೈಕ್ ಎ ಮೌಂಟನ್. ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ತೇನ್ ಸಿಂಗ್ ಬಹಳ ದೊಡ್ಡ ಪರ್ವತಾರೋಹಿ. ಅವನು ಅವನ ಒಂದು ಆತ್ಮಚರಿತ್ರೆಯನ್ನು ಬರೆದಿದ್ದಾನೆ. ಅಂದರೆ ಬೇರೆಯವರಿಗೆ ಹೇಳಿದ್ದು ಅದನ್ನು ಬೇರೆಯವರು ಬರೆದಿದ್ದು. ಯಾಕೆಂತಂದರೆ ತೇನ್ ಸಿಂಗ್ ಇಲ್ಲಿಟ್ರೇಟ್, ಅನಕ್ಷರಸ್ಥ ಅವನು. ಅವನ ಜೀವನದಲ್ಲಿ ಆದಂಥ ಒಂದು ಘಟನೆಯನ್ನು ನಾವು ನೆನಪು ಮಾಡಿಕೊಂಡ್ರೆ ಪ್ರಾಯಶಃ ಇಲ್ಲಿರುವಂಥ ವಿದ್ಯಾರ್ಥಿಗಳು ತಮ್ಮ ಸಾಧನೆಯ ಮಾರ್ಗವನ್ನು ಬೆಳೆಸ್ಕೊಳ್ಬೋದು ಅಂತೇಳಿ ನನಗನ್ಸತ್ತೆ. ವಾಕಿಂಗ್ ಲೈಕ್ ಎ ಮೌಂಟನ್ ಆ ಪುಸ್ತಕದ ಹೆಸರು. ಮೌಂಟನ್ ಅಂತೂ ಯಾವತ್ತೂ ಕೂಡ ನಡೆದಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತದ್ದು. ಆದರೆ ತೇನ್ ಸಿಂಗ ತನ್ನ ಪುಸ್ತಕಕ್ಕೆ ವಾಕಿಂಗ್ ಲೈಕ್ ಎ ಮೌಂಟನ್ ಅಂತ ಹೇಳಿ ಹೆಸರನ್ನು ಇಟ್ಟಿದ್ದಾನೆ. ಜಗತ್ತಿನ ಅತಿ ಎತ್ತರವಾದಂಥ ಒಂದು ಪರ್ವತವನ್ನು ಏರಿ, ಇಪ್ಪತ್ತೊಂಬತ್ತು ಸಾವಿರ ಅಡಿ ಎತ್ತರದ ಹಿಮಾಲಯ ಪರ್ವತವನ್ನು ಏರಿ ತೇನ್ ಸಿಂಗ್ ಕೆಳಗಡೆ ಇಳಿದು ಬರ್ತಾನೆ. ಕೆಳಗಡೆ ಇಳಿದು ಬಂದ ಬಂದ ಸಂದರ್ಭದಲ್ಲಿ ಪತ್ರಕರ್ತರು ಅವನಿಗೆ ಕೇಳ್ತಾರೆ, ನಿನಗೆ ಏನನ್ನಿಸ್ತು ಅಂತ, ನಿನಗೆ ಏನನ್ನಿಸ್ತು? ಆಗ ತೇನ್ ಸಿಂಗ್ ಹೇಳ್ತಾನೆ, ನನ್ನಷ್ಟು ದುರದೃಷ್ಟಶಾಲಿಗಳು ಯಾರೂ ಇಲ್ಲ ಅಂತ, ನನ್ನಷ್ಟು ಅದೃಷ್ಟಹೀನರು ಯಾರೂ ಇಲ್ಲ, ನನ್ನಷ್ಟು ಅನ್ಫಾರ್ಚುನೇಟ್ ಆದಂಥ ವ್ಯಕ್ತಿಗಳು ಯಾರೂ ಇಲ್ಲ ಅಂತ. ಪತ್ರಕರ್ತರಿಗೆ ಬಹಳ ಆಶ್ಚರ್ಯ ಆಗತ್ತೆ, ಯಾರೂ ಮಾಡದೇ ಇರುವಂಥ ದೊಡ್ಡ ಸಾಧನೆಯನ್ನ ಮಾಡಿ ಹಿಮಾಲಯ ಪರ್ವತವನ್ನ ಏರಿ ಕೆಳಗಡೆ ಬಂದರೆ ನನ್ನಷ್ಟು ಅದೃಷ್ಟಶಾಲಿಗಳು ಯಾರೂ ಇಲ್ಲ ಅಂತ ಹೇಳೋದನ್ನು ಬಿಟ್ಟು ದುರದೃಷ್ಟಶಾಲಿಗಳು ಅಂತೇಳಿ ಹೇಳ್ತಾನಲ್ಲ ಇವನು ಅಂತೇಳಿ ಅವರಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಆದರೆ ತೇನ್ ಸಿಂಗ್ ಸರಿಸುಮಾರು ಒಂದು ಐದರಿಂದ ಹತ್ತು ನಿಮಿಷ ಜೋರಾಗಿ ಅಳ್ತಾ ಇರ್ತಾನೆ ಅಂತ. ಪತ್ರಕರ್ತರಿಗೆ ಬಹಳ ಆಶ್ಚರ್ಯ ಆಗತ್ತೆ, ಇವನು ಸಂತೋಷವನ್ನು ಪಡೋದನ್ನ ಬಿಟ್ಟು ಯಾಕೆ ದುಃಖಿಸ್ತಾ ಇದ್ದಾನೆ ಇವನು ಅಂತ. ಕೊನೆಗೆ ಅವನ ಹತ್ರ ಕೇಳ್ತಾರೆ, ಯಾಕೆ ನಿನಗೆ ಈ ರೀತಿ ಅಳ್ತಾ ಇದೆಯಾ, ದುಃಖಿಸ್ತಾ ಇದೆಯಾ, ನಿನಗೇನಾಗ್ತಾ ಇದೆ ಅಂತ. ಆಗ ತೇನ್ ಸಿಂಗ್ ಹೇಳದಂಥ ಒಂದು ಮಾತು ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅನುಸ ಅನುಸರಿಸುವಂಥ ಒಂದು ಮಾತು. ತೇನ್ ಸಿಂಗ್ ಹೇಳ್ತಾನೆ, ನೋಡಿ, ನೀವೆಲ್ಲ ಅನ್ಕೊಂಡಿರ್ಬೋದು ನಾನು ಬಹಳ ದೊಡ್ಡ ಸಾಧನೆಯನ್ನ ಮಾಡಿದ್ದೇನೆ ಇವತ್ತು, ನಾನು ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ್ದೇನೆ ಅಂತೇಳಿ ನೀವು ಭಾವಿಸಿರ್ಬೋದು, ಆದರೆ ನನ್ನ ಸಾಧನೆ ಇವತ್ತಿಗೆ ಇಲ್ಲಿಗೆ ಮುಗಿದು ಹೋಯಿತು ಅಂತ. ಹೇಗೆ ಅಂತೇಳಿ ಕೇಳ್ತಾರೆ. ಆಗ ತೇನ್ಸಿಂಗ್ ಹೇಳ್ತಾನೆ, ನೋಡಿ, ನಾನು ನನ್ನ ದಾಖಲೆಯನ್ನು ಮುರಿಬೇಕು, ನಾನು ನನ್ನ ಸಾಧನೆಯನ್ನು ಇನ್ನೂ ಉತ್ತಮಪಡಿಸ್ಕೊಳ್ಬೇಕು, ನಾನು ಇವತ್ತಿನ ನನ್ನ ಸಾಧನೆಗೆ ನಾನು ಇವತ್ತು ಸಮಾಧಾನ ಪಟ್ಕೊಳ್ಬಾರ್ದು, ನನ್ನ ರೆಕಾರ್ಡನ್ನು ನಾನೇ ಮುರಿಬೇಕು ಅಂತೇಳಿ ನಾನು ಪ್ರಯತ್ನವನ್ನು ಪಟ್ಟರೆ ಈ ಭೂಮಿಯ ಮೇಲೆ ಎವರೆಸ್ಟ್ಗಿಂತ ಎತ್ತರವಾದಂಥ ಇನ್ನೊಂದು ಪರ್ವತವೇ ಇಲ್ಲ ಅಂತ. ಈ ಭೂಖಂಡದಲ್ಲಿ ಅತಿ ಎತ್ತರವಾದಂಥ ಪರ್ವತ ಅಂತಂದರೆ ಇವತ್ತು ಎವರೆಸ್ಟ್ ಶಿಖರ. ಆ ಎವರೆಸ್ಟ್ ಶಿಖರವನ್ನು ನಾನು ಏರ್ಬಿಟ್ಟಿದ್ದೇನೆ ಈಗಾಗಲೇ. ಇದಕ್ಕೂ ಎತ್ತರವಾದಂಥ ಪರ್ವತ ಇಲ್ಲವೇ ಇಲ್ಲ. ಅಂದರೆ ನನ್ನ ಸಾಧನೆಯನ್ನು ಇನ್ನೂ ಇಂಪ್ರೂವ್ ಮಾಡಬೇಕು ಅಂತಂದರೆ ನನಗೆ ಇವತ್ತು ಅವಕಾಶವೇ ಇಲ್ಲ ಅಂತ. ಇವತ್ತಿನ ನನ್ನ ಸಾಧನೆಗೆ ನಾನು ಯಾವ ಜೀವ ನಾನು ಸಂತೃಪ್ತಿಯನ್ನು ಹೊಂದಬೇಕು. ಆಗ ಅವನು ಒಂದು ಮಾತನ್ನು ಹೇಳ್ತಾನೆ, ಮನಸ್ಸಿಗೆ ಮನುಷ್ಯ ವ್ಯಕ್ತಿಗೆ ಯಶಸ್ಸು ಅಂತಂದರೆ ಏನು ಅಂತ, ಸಾಧನೆ ಅಂತಂದರೆ ಏನು? ಆಗ ತೇನ್ಸಿಂಗ್ ಒಂದು ಮಾತನ್ನು ಹೇಳ್ತಾನೆ, ಯಶಸ್ಸು ಅಂತಂದರೆ ಸಕ್ಸಸ್, ಸಕ್ಸಸ್ ಅಂತಂದರೆ success is not an achievement, success is not an achievement. ಯಶಸ್ಸು ಅಂತಂದರೆ ಒಂದು ಸಾಧನೆ ಅಲ್ಲ ಅದು, ಸಕ್ಸಸ್ is in achieving. ಯಶಸ್ಸು ಅಂತಂದರೆ ಪ್ರತಿ ದಿವಸವೂ ಕೂಡ ಸಾಧಿಸುವಂಥದ್ದು. ಇವತ್ತು ನಾನು ಗಣಿತದಲ್ಲಿ ಮ್ಯಾಥಮೆಟಿಕ್ಸಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ತೆಗೆದುಕೊಂಡಿದ್ದೀನಿ ಅಂತಂದರೆ ಅದು ನನ್ನ ಇವತ್ತಿನ ಸಾಧನೆ. ಅದು ನಾನು ನಾಳೆನೂ ಕೂಡ ಫಸ್ಟ್ ಬರಬೇಕು ಅಂತಂದ್ರೆ ನಾನು ನಾಳೆನೂ ಕೂಡ ಹಂಡ್ರೆಡಕ್ಕೆ ಹಂಡ್ರೆಡನ್ನೇ ತೆಗಿಬೇಕು. ನಾನು ಇವತ್ತು ಸೆಂಚುರಿಯನ್ನು ಹೊಡೆದ್ರೆ ಅದು ನನ್ನ ಇವತ್ತಿನ ಸಾಧನೆ. ನಾನು ನಾಳೆಯೂ ಕೂಡ ನನ್ನ ಸಾಧನೆಯನ್ನು ಮೆರಿಬೇಕು ಅಂತಂದರೆ ನಾನು ನಾಳೆಯೂ ಕೂಡ ಸೆಂಚುರಿಯನ್ನು ಹೊಡಿಬೇಕು, ಇನ್ನು ಒಂದು ತಿಂಗಳ ನಂತರನೂ ಕೂಡ ಹೊಡಿಬೇಕು, ಇನ್ನು ಒಂದು ವರ್ಷದ ನಂತರವೂ ಕೂಡ ಹೊಡಿಬೇಕು ಅಂತ. Success is not an achievement, success is in achieving. ನಾವು ಪ್ರತಿನಿತ್ಯ ಸಾಧನೆಯನ್ನು ನಾವು ಮಾಡ್ತಾನೆ ಇರಬೇಕು ಅಂತ. ನನಗೆ ಈ ಮಾತನ್ನು ಹೇಳುವಾಗ ನಾನು ರವಿ ಬೆಳಗೆರೆಯಿಂದ ನಾನು ಪ್ರೇರಣೆಯನ್ನು ನಾನು ಪಡಿತೇನೆ. ರವಿ ಕನಿಷ್ಠ ಅಂತಂದ್ರೆ ಒಂದು ದಿವಸಕ್ಕೆ ಹದಿನಾರರಿಂದ ಹದಿನೆಂಟು ತಾಸು ಕೆಲಸವನ್ನು ಮಾಡ್ತಾರೆ ಅಂತ. ಹಾಯ್ ಬೆಂಗಳೂರು ಪತ್ರಿಕೆಯನ್ನು ಮಾಡ್ತಾರೆ, ಓ ಮನಸ್ಸೇ ಪತ್ರಿಕೆಗೆ ಬರೀತಾರೆ, ರೇಡಿಯೋಕ್ಕೆ ಬರೀತಾರೆ, ಟಿ ವಿಗೆ ಕಾರ್ಯಕ್ರಮವನ್ನು ಕೊಡ್ತಾರೆ, crime ಡೈರಿಯನ್ನು ಮಾಡ್ತಾರೆ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ, ಪ್ರಾರ್ಥನಾ ಶಾಲೆಯಂಥ ಒಂದು ಸಂಸ್ಥೆಯನ್ನು ಕೂಡ ಕಟ್ಟುತ್ತಾರೆ. Success is not an achievement, success is in achieving. ಪ್ರತಿ ನಿತ್ಯವೂ ಕೂಡ ನಾವು ಸಾಧನೆಯನ್ನು ಮಾಡಿದರೆ ಮಾತ್ರ, ಸಾಧನೆಯ ಜೊತೆಗೆ ಮುಖವನ್ನು ಹಾಕಿದರೆ ಮಾತ್ರ ನಾವು ಮುಂದೆ ಬರಲಿಕ್ಕೆ ಇವತ್ತು ಸಾಧ್ಯ ಇದೆ. ಸ್ನೇಹಿತರೆ, ನನಗೆ ನಾವು ನಮ್ಮ ಸಾಧನೆಗೆ ಅವಕಾಶ ಸಿಗದೇ ಇದ್ದಂಥ ಸಂದರ್ಭದಲ್ಲಿ, ವೈಫಲ್ಯವನ್ನು ನಾವು ಅನುಭವಿಸಿದಂಥ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಪಾಲಕರನ್ನು, ನಮ್ಮ ಶಿಕ್ಷಕರನ್ನು, ನಮ್ಮ ಸ್ನೇಹಿತರನ್ನು ನಾವು ದೂರ್ತೇವೆ. ಆದರೆ ಯಾವುದೇ ಒಂದು ಸನ್ನಿವೇಶದಲ್ಲೂ ಕೂಡ ಸಕ್ಸಸ್ಸನ್ನು ನಮ್ಮ ಜೊತೆಯಾಗಿ, ಜೊತೆಗಾರನಾಗಿ ಮಾಡ್ಕೊಳ್ಬೋದು ಹೇಳೋದಕ್ಕೆ ಒಂದು ಕಥೆಯನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲ ಸಂದರ್ಭದಲ್ಲಿಯೂ ಕೂಡ ಯಶಸ್ಸನ್ನು ಹೊಂದಲಿಕ್ಕೆ ಪರಿಸ್ಥಿತಿ ನಮಗೆ ಅನುಕೂಲ ಆಗಿರೋದಿಲ್ಲ. ನಾನು ಇತ್ತೀಚೆಗೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ಸುನಿಲ್ ಗಾವಸ್ಕರ್ ಅವರನ್ನ ಭೇಟಿ ಮಾಡಿದ್ದೆ. ಸುನಿಲ್ ಗಾವಸ್ಕರ್ ಅವರ ಜೀವನದಲ್ಲಿ ಆದಂಥ ಒಂದು ಘಟನೆ, ನಾವು ಯಾವ ಸಂದರ್ಭದಲ್ಲಿದ್ದರೂ ಕೂಡ ಜೀವನದಲ್ಲಿ ಮುಂದೆ ಬರ್ಬೋದು ಹೇಳೋದಕ್ಕೆ ಅದೊಂದು ನಿದರ್ಶನ. ಸುನಿಲ್ ಗಾವಸ್ಕರ್ ಅವರು ಹುಟ್ಟಿದಂಥ ಒಂದು ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಅದಲು ಬದಲಾಗ್ಬಿಡ್ತಾರೆ. ಸುನಿಲ್ ಗಾವಸ್ಕರ್ ತಾಯಿಯ ಪಕ್ಕದ ತೊಟ್ಟಿಲಿನಲ್ಲಿ, ಪಕ್ಕದ ಹಾಸಿಗೆಯಲ್ಲಿ ಮೀನುಗಾರನ ಹೆಂಡತಿಯು ಕೂಡ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟಿರ್ತಾರೆ. ಆಸ್ಪತ್ರೆಯಲ್ಲಿ ನರ್ಸ್ಗಳು ಸ್ನಾನ ಮಾಡಿಸುವಂಥ ಒಂದು ಸಂದರ್ಭದಲ್ಲಿ ಶಿಶುಗಳು ಅದಲು ಬದಲಾಗ್ಬಿಡ್ತಾರೆ. ಸುನಿಲ್ ಗಾವಸ್ಕರ್ನ ತಾಯಿಯ ಪಕ್ಕದಲ್ಲಿರುವಂಥ ಒಂದು ತೊಟ್ಲಲ್ಲಿ ಮೀನುಗಾರನ ಮಗ, ಮೀನುಗಾರನ ಹೆಂಡತಿಯ ಪಕ್ಕದ ತೊಟ್ಲಲ್ಲಿ ಸುನಿಲ್ ಗಾವಸ್ಕರ್. ಒಂದು ದಿವಸ ಆದ ನಂತರ ಮೀನುಗಾರನ ಹೆಂಡತಿ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಹೊರಟೋಗ್ತಾರೆ ಅಂತ. ಸುನಿಲ್ ಗಾವಸ್ಕರ್ನಿಗೆ ಕಿವಿಯ ಮೇಲೆ, ಎಡಗಿವಿಯ ಮೇಲೆ ಒಂದು ಕಪ್ಪು ಮಚ್ಚೆ ಇರುತ್ತೆ. ಹೀಗಾಗಿ ತಾಯಿಗೆ ಗೊತ್ತಾಗತ್ತೆ ಇದು ತನ್ನ ಮಗು ಅಲ್ಲ ಅಂತ, ತನ್ನ ತೊಟ್ಲಲ್ಲಿ ಮಲಗಿರುವಂಥ ಒಂದು ಮಗು ತನ್ನ ಮಗು ಅಲ್ಲ ಅಂತ. ಸುನಿಲ್ ಗಾವಸ್ಕರ್ನ ತಾಯಿ ಒಂದೇ ಸಮನೆ ಜೋರಾಗಿ ಅಳಲಿಕ್ಕೆ ಶುರು ಮಾಡ್ತಾಳೆ, ನನ್ನ ಮಗುವನ್ನು ನನಗೆ ದೊರಕಿಸಿಕೊಡಿ, ಈ ಮಗು ನನ್ನದಲ್ಲ ಅಂತ. ಹಾಸ್ಪಿಟಲ್ನ ಡಾಕ್ಟರ್ಗಳು ಬಹಳ ಕಷ್ಟಪಟ್ಟು ಮೀನುಗಾರನ ಹೆಂಡತಿಯನ್ನ ಹುಡುಕೊಂಡು ಬಂದು ನೋಡ್ತಾರೆ. ಆ ಮೀನುಗಾರನ ಮನೆಯಲ್ಲಿ ಸುನಿಲ್ ಗಾವಸ್ಕರ್ ಆಡ್ತಾ ಇರ್ತಾನೆ ಅಂತ. ನಾನು ಸುನಿಲ್ ಗಾವಸ್ಕರ್ ಅವರ ಹತ್ರ ಕೇಳಿದೆ, ಒಂದು ವೇಳೆ ನೀವು ಮೀನುಗಾರನ ಮನೆಯಲ್ಲೇನೆ ಬೆಳೆದು ದೊಡ್ಡವರಾಗಿದ್ದರೆ ಏನಾಗ್ತಾ ಇದ್ರಿ ಅಂತ. ಒಂದು ವೇಳೆ ನೀವು ಮೀನುಗಾರನ ಮನೆಯಲ್ಲೇನೆ ಬೆಳೆದು ದೊಡ್ಡವರಾಗಿದ್ದರೆ ಏನಾಗ್ತಾ ಇದ್ರಿ ಅಂತ. ನನಗೆ ಸುನಿಲ್ ಗಾವಸ್ಕರ್ ಕೊಟ್ಟಂತ ಒಂದು ಉತ್ತರ ನಿಜಕ್ಕೂ ಕೂಡ ಇವತ್ತಿಗೂ ಕೂಡ ನನಗೆ ನನ್ನ ಜೀವನದಲ್ಲಿಯೂ ಕೂಡ ನಾನು ಅದನ್ನು ಅಳವಡಿಸ್ಕೊಂಡಿದ್ದೇನೆ ಅಂತ. ಸುನಿಲ್ ಗಾವಸ್ಕರ್ ಹೇಳಿದರು, ಒಂದು ವೇಳೆ ನಾನು ಮೀನುಗಾರನ ಮನೆಯಲ್ಲೇನೆ ಬೆಳೆದು ದೊಡ್ಡವನಾಗಿದ್ದರೆ ಪ್ರತಿ ದಿವಸ ನಾನು ಸೆಂಚುರಿ ಹೊಡಿತಾ ಇದ್ದೆ, ಪ್ರತಿ ದಿವಸ ನೂರು ಮೀನನ್ನು ಹಿಡಿತಾ ಇದ್ದೆ ಅಂತ.
ಅಂದರೆ ನಾವು ಇರುವಂತಹ ಜಾಗ ಯಾವುದೇ ಇರಲಿ, ನಾವು ಮಾಡುವಂತಹ ಕೆಲಸ ಯಾವುದೇ ಇರಲಿ, ಅದನ್ನು ಶ್ರದ್ಧೆಯಿಂದ ಮಾಡಿದರೆ ಖಂಡಿತವಾಗಿಯೂ ಕೂಡ ನಮಗೆ ಯಶಸ್ಸು ಸಿಕ್ಕೇ ಸಿಗತ್ತೆ ಅಂತ ನನಗನ್ಸತ್ತೆ. ಪ್ರಾರ್ಥನಾ ಶಾಲೆಯಲ್ಲಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಅದೃಷ್ಟಶಾಲಿಗಳು, ಅದೃಷ್ಟವಂತರು ಅಂತೇಳಿ ನಾನು ಹೇಳಿದ್ದು ಈ ದೃಷ್ಟಿಯಿಂದ ಅಂತ. ನಮ್ಮಲ್ಲಿರುವಂಥ ಬಹುತೇಕ ಜನ ನಾವು ಪ್ರಾಥಮಿಕ ಶಾಲೆಯನ್ನು ಅಥವಾ ಶಿಕ್ಷಣವನ್ನು ನಾವು ಸರಿಯಾಗಿ ಮುಗಿಸದೆ ಅಥವಾ ನಮಗೆ ಈ ಎಲ್ಲ ಅವಕಾಶಗಳು ಕೂಡ ಸಿಕ್ಕಿರಲಿಲ್ಲ ಅಂತ ನಮಗೆ. ಆದರೆ ಪ್ರಾರ್ಥನಾ ಶಾಲೆಯಲ್ಲಿ ಕಲಿಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಮೂಲಭೂತವಾದಂಥ ಸೌಕರ್ಯ ಇದೆ, ಕಲಿಯುವಂಥ ಒಂದು ಅದ್ಭುತವಾದಂಥ ಒಂದು ವಾತಾವರಣ ಇದೆ ಇಲ್ಲಿ. ಅಂಥ ವಾತಾವರಣವನ್ನು ನಿರ್ಮಿಸಿಕೊಟ್ಟಂಥ ರವಿ ಬೆಳಗೆರೆಯವರಿಗೆ ಹಾಗೂ ಶಾಲೆಯ ಶಿಕ್ಷಕ ವರ್ಗದವರಿಗೆ, ಬೋಧಕ ವರ್ಗದವರಿಗೆ ಅಭಿನಂದನೆಯನ್ನು ಹೇಳ್ತಾ, ಪಾಲಕರಿಗೂ ಕೂಡ ನಿಮ್ಮ ಮಕ್ಕಳು ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾ ಇದ್ದಾರೆ. ನಿಮ್ಮ ಮಕ್ಕಳ ಭವಿಷ್ಯ ಪ್ರಾರ್ಥನಾ ಶಾಲೆಯಲ್ಲಿ ಸುರಕ್ಷಿತವಾಗಿದೆ. ನಿಮ್ಮ ಮಕ್ಕಳು ಕೂಡ ಮುಂಬರುವ ದಿನಗಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತು ಉತ್ತಮ ನಾಗರಿಕರಾಗಲಿ. ರವಿ ಕೂಡ ಪ್ರಾರ್ಥನಾ ಶಾಲೆಯನ್ನು ಇನ್ನಷ್ಟು ಎತ್ತರಕ್ಕೆ ಏರಿಸುವತ್ತ ತಮ್ಮ ಪ್ರಯತ್ನವನ್ನು ತೊಡಗಿಸಲಿ. ಪ್ರಾರ್ಥನಾ ಶಾಲೆ ಒಳ್ಳೆಯ ವಿದ್ಯಾಸಂಸ್ಥೆಯಾಗಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಹಾರೈಸ್ತಾ, ಈ ಸಂದರ್ಭದಲ್ಲಿ ನನಗೆ ಇಲ್ಲಿ ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.